ಎರಡು ದಿನ ನಾನು ಎರಡಕ್ಕ ಹೋಗಕ್ಕಾಗಿಲ್ಲ.
ಏ ಮಾರಾಯ, ನಮ್ಗೆ ಇಲ್ಲಿ ಎರಡ್ರ ಮಗ್ಗಿ ಚಿಂತೆ ಹತ್ತಿದ್ರ ನಿನಗೆ ಎರಡ್ರ ಚಿಂತೆ ಹತ್ತೈತಿ. ತಿನ್ನೋದ್ ಸ್ವಲ್ಪ ಕಮ್ಮಿ ಮಾಡ.
ನಮ್ ದೇಶಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ತು?
ಹತ್ತೊಂಬತ್ ನೂರ ಹತ್ತೊಂಬತ್ ನೂರ.
ಜಾತ್ರೆಗೆ ಹೋಗೋಣ ಬನ್ನಿರು, ದೇವರ ಜಾತ್ರೆಗೆ ಹೋಗೋಣ ಬನ್ನಿರು.
ಜಾತ್ರ್ಯಾಗ ಏನ್ ಮಜಾ ಮಾಡಿದಿಲ್ಲ, ಆ ಜೀಕಾದಾಗ ಕುಂತ ಏನ್ ಗಿಚ್ಚ ಮಷ್ಕಿರಿ ಬಂತಲೇಪ ಯಪ್ಪ.
ನಾವ್ ಜಾತ್ರೆಗೆ ಹೋಗೋಣ.
ಏನಂದಿ?
ಏನಂದಿ? ನಾವು ಜಾತ್ರೆಗೆ ಹೋಗೋನು.
ಲೇ, ನೀವು ನಿಮ್ಮ ಅಪ್ಪನ ದುಡ್ದಾಗೆಲ್ಲ ಮಂದ್ ಜಾತ್ರೆ ಮಾಡ್ತಿರ್ಲೇ, ಆದ್ರೆ ನಾವು ನಮ್ ದುಡ್ದಾಗೆಲ್ಲ ಮಂದ್ ಜಾತ್ರೆ ಮಾಡ್ತೇವಿ.
ನಮ್ಮ ಊರಿಗೆ ಹೊಸದಾಗಿ ಆಗಮಿಸಿರೋ ಶಿಕ್ಷಕಿ ಸರಸ್ವತಿ ಅವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ.
ಹೆಣ್ಮಕ್ಳಿಗೆ ಗಂಡು ಮಕ್ಳು ಹೆಂಗ್ರಿ ಮಾಲಾರ್ಪಣೆ ಮಾಡೋದು?
ಬೆಂಕಿ ಹಚ್ಚಲೇ ನಿನ್ನ ನಮಸ್ಕಾರಕ್ಕ. ಹಜಾರ್ ಚೀಲದ ಒಪ್ಪಂದ ಮಾಡ್ಕೊಂಡ್ ಬಂದಿನ್ ಮುಂಬೈಗೆ ಹೋಗಿ.
ನಮ್ ಗೌಡ್ರ ಧ್ವಜ ಹಾರ್ಸೋದ್ರಿ.
ಇಲ್ಲಿ ನಾನಾ ಸರ್ಕಾರ, ನಾನಾ ಕಾನೂನು, ನಾನಾ ಗೌಡ, ನಾನಾ ಹಿರಿಯ, ಎಲ್ಲ ನಾನಾ ಇಲ್ಲಿ. ಬೇರೆ ಯಾವೊಂದು ನಡೆಯುದಿಲ್ಲ ಇಲ್ಲಿ, ನಂದ ನಡೀತೈತಿ. ಈ ಗೌಡನ್ ಎದ್ರಾಕೊಂಡು ಈ ಊರಾಗ ಹಾಕಿ ಹ್ಯಾಂಗ್ ಬಾಳ್ವೆ ಮಾಡ್ತಾಳ್ ನೋಡ್ತೇನೆ.
ನೋಡೋಣ, ನಾವ್ ಕಟ್ಟಿಗೆ ಎಲ್ಲ ಒಟ್ ಮಾಡಿದ್ವಿ, ಎಲ್ಲ ತುಡುಗ್ ಮಾಡ್ಯಾರ.
ಸಾವ್ಕಾರ, ತುಪ್ಪದ ಗಿಂಡೆಗೆ ಮುಳುಗಿ ಬಂದಿರಿ, ಘಮ ಎಲ್ಲಿ ಹೋತದ ಹೇಳ್ರಿ.
ಹೋಳಿ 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 ಬಂತು, ಕಪ್ಪು ಬಿಳುಪು ಬಾಳಿನ್ಯಾಗ ತಂತು. ಏ ಹೋಳಿ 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 ಬಂತು, ಕಪ್ಪು ಬಿಳುಪು ಬಾಳಿನ್ಯಾಗ ಬಣ್ಣ ತಂತು.
ನಡೀಲಿ ನಡೀಲಿ, ಏನೇನ್ ನಡೀತದೋ ನಡೀಲಿ. ಗಾಳಿ ತನ್ನ ಕೆಲಸ ಮಾಡಿದ್ರ ಬೆಂಕಿನೂ ತನ್ನ ಕೆಲಸ ಮಾಡ್ತದ.
ಊರಾಗ ಗೌಡ್ರಷ್ಟ ಇಡ್ಲಿ ಬಡ್ಡಿ ಮಾಡ್ಬೇಕು.
ಅದಕ್ಕ ದೊಡ್ಡೋರ್ ಹೇಳ್ಯಾರ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ.
ರಾತ್ರಿ ಹೊತ್ತು ನೀವು ಕಾಯಿರಿ, ನಿಮ್ ಜೊತೆ ನಾವೆಲ್ಲ ಅದೀವಿ.
ಬದುಕು ಬಯಲು ಸೀಮೆಯೋ ಅಣ್ಣ, ನಿಂಗ ಬೇಕಾದ ಬೆಳೆಯಾಕ ಸಿಗತೈತು ಮಣ್ಣ. ಎಳೆಯ ಮನಸದು ಬಿಳಿಯ ಹಾಳೆಯಂಗ, ಬರೆಯಬೇಕು ತಮ್ಮ ತಪ್ಪಾಗದಂಗ.